ಮೇರಿ ಕ್ರಿಸ್ಮಸ್ ಪಲ್ಲೆ ಬಾಬಾ.
Merry Christmas.
Christmas.
ಅಯ್ಯೋ,
Good good good. ನಮಸ್ಕಾರ ಫ್ಯಾಮಿಲಿ, ಇವತ್ತು ನಾವು ಬಂದಿದ್ದೇವೆ ಒಂದು ಸ್ಪೆಷಲ್ ಆದ ಇವೆಂಟಿಗೆ. ಅದೇನಂತ ಹೇಳಿದ್ರೆ ನಿಮಗೆ ಗೊತ್ತಿರ್ಬೋದು. ಸೊ ಈಗ ಹತ್ರ ಬರ್ತಾ ಇದೆ ದಿನಗಳು, ಅದೇನಂತ ಹೇಳಿದ್ರೆ ಕ್ರಿಸ್ಮಸ್. ಸೊ ನಾವಿವತ್ತು ಕ್ರಿಸ್ಮಸ್ ಪಾರ್ಟಿಗೆ ಬಂದಿದ್ದೇವೆ. ಸೊ ಇಲ್ಲಿ ಏನೆಲ್ಲ ಆಗುತ್ತೆ, ಯಾವ ರೀತಿ ಎಲ್ಲ ಸೆಲೆಬ್ರೇಟ್ ಮಾಡ್ತೀವಿ, ಯಾವುದೆಲ್ಲ ಗೇಮ್ಸ್ ಇರುತ್ತೆ, ಸೊ ಇದೆಲ್ಲನ ನಾವು ಕವರ್ ಮಾಡ್ತೀವಿ. ಸೊ ಬನ್ನಿ, ನೀವು ಕೂಡ ನಮ್ಮ ಜೊತೆ ಕ್ರಿಸ್ಮಸ್ ಪಾರ್ಟಿ ಮಾಡೋಣ. ಕ್ರಿಸ್ಮಸ್ ಟೈಮಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಎಸ್ಪೆಷಲಿ ಆಫೀಸಲ್ಲೆಲ್ಲ ನಾವು ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಹೇಳಿದ್ರೆ, ನಾನು ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾವು ಸೀಕ್ರೆಟ್ ಸಾಂಟ ಆ ರೀತಿ ಎಲ್ಲ ಗೇಮ್ ಎಲ್ಲ ಆಟ ಆಡಿ, ಸೊ ಗಿಫ್ಟನ್ನು ಎಕ್ಸ್ಚೇಂಜ್ ಮಾಡ್ತಾ ಇದ್ವಿ, ಆ ರೀತಿ ಎಲ್ಲ ಆಟ ಆಡ್ತಿದ್ವಿ. ಮತ್ತು ಯೂಶ್ವಲ್ ಆಗಿ ಕೇಕ್ ಕಟ್ಟಿಂಗ್ ಎಲ್ಲ ಇರುತ್ತೆ, ಆಮೇಲೆ ಡಿನ್ನರ್ ಅಥವಾ ಲಂಚ್ ಪಾರ್ಟಿ ಆ ರೀತಿ ಎಲ್ಲ ಇರುತ್ತೆ. ಮತ್ತು ಫ್ರೆಂಡ್ಸ್ ಜೊತೆ ಎಲ್ಲ ಜಾಲಿಯಾಗಿ ಡ್ಯಾನ್ಸ್ ಎಲ್ಲ ಮಾಡ್ಬೋದು. ಸೊ I think ಇಲ್ಲೂ ಹಾಗೆ ಅನಿಸುತ್ತೆ. ಸೊ ನಿಮ್ಗೆ ಯಾರಿಗಾದರೂ ಕ್ರಿಸ್ಮಸ್ ಅಂತ ಹೇಳುವಾಗ ಏನಾದರೂ ಒಂದು ಹೊಸ ನೆನಪು ಏನಾದರೂ ಇದ್ರೆ ನೀವು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಸೊ ನಮಗೂ ಒಂದು ನೆನಪಾಗುತ್ತೆ, ನಮ್ಮ ಕ್ರಿಸ್ಮಸ್ ಓಲ್ಡ್ ಡೇಸ್ ನೆನಪಾಗುತ್ತೆ.
ಓಲ್ಡ್ ಡೇಸ್.
ಹಿಂದ್ಗಡೆಯಿಂದ ಮ್ಯೂಸಿಕ್ ಎಲ್ಲ ಕೇಳ್ತಾ ಇದೆ, ಜೋಶ್ ಜೋಶ್ ಬರ್ತಾ ಇದೆ. ಸೊ ಫುಲ್ ಎನರ್ಜೆಟಿಕ್ ಆಗಿದೆ, ಬಟ್ ಹೊಟ್ಟೆ ಹಸಿತಾ ಇದೆ. ಎಂತ ಮಾಡ್ತಿದ್ದೀರಿ ಇಲ್ಲಿ?
ಎಂತ ಮಾಡ್ದೆ ಅವು ಕ್ವಶನ್ ಅವ.
ಎಂತ ಹೇಳಿ ಸುಮ್ಮನೆ ಇರಿ.
ನಾನಿವತ್ತು ನಂದು ಒಬ್ಬ ಗೆಳೆಯನ ಕಂಪನಿಯಲ್ಲಿ ಸೊ ಒಂದು ಕ್ರಿಸ್ಮಸ್ ಇವೆಂಟ್ ಕರೆದಿದ್ದಾರೆ. ಸೊ ನಾವೀಗ ಇಲ್ಲಿ ಬಂದಿದ್ದೇವೆ ತುಂಬ ಜಾಲಿ ಮಾಡಲಿಕ್ಕೆ. ಸೊ ಇಲ್ಲಿ ಇನ್ನೂ ಸಹ ತುಂಬ ವಿಧ ವಿಧವಾದ ಎಂತ ಹೇಳ್ತಾರೆ ಗೇಮ್ಸ್ಗಳನ್ನು ನಡೆಸಲಿದ್ದಾರೆ. ಸೊ ನಾನಂತೂ ತುಂಬ ಎಕ್ಸೈಟ್ ಆಗಿದ್ದೇನೆ, ನೋಡುವ ಏನೆಲ್ಲ ನಡೀತದೆ ಅಂತ. ಇನ್ಸು ಕ್ರಿಸ್ಮಸ್ ಆ್ಯಕ್ಚುಲಿ ನಾನು ಕೇಳಿದಿರೋ ಪ್ರಕಾರ ಅಂತ ಹೇಳಿದ್ರೆ ಕ್ರಿಶ್ಚಿಯನ್ಗಳ ದೇವರು ಇವತ್ತು ಅವ್ರು ಹುಟ್ಟಿದ ದಿವಸ, ತುಂಬ ಒಳ್ಳೆ ಪವಿತ್ರವಾದ ದಿವಸ ಇವತ್ತು. ಸೊ ಅದನ್ನು ಅವರು ತುಂಬ ಅದ್ದೂರಿಯಿಂದ ಆಚರಣೆ ಮಾಡ್ತಾರೆ. ಸೊ ಚರ್ಚ್ಗೆಲ್ಲ ಹೋಗ್ತಾರೆ, ಪ್ರೇಯರ್ ಮಾಡ್ತಾರೆ. ಸೊ ಆ ಆಚರಣೆ ಕ್ರಿಸ್ಮಸ್ ಅಂತ ಕರೀತಾರೆ. ಸೊ ಅದು ನಂಗೆ ತಿಳಿದಿರೋದು. ಸೊ ಇವತ್ತಿನ ದಿವಸ ಇವತ್ತು ಇಲ್ಲಿ ತುಂಬ ವಿಧ ವಿಧವಾದ ಅಂದರೆ ಬೇರೆ ಬೇರೆ ಸಂಪ್ರದಾಯ ಜನಗಳು ಸೇರಿಕೊಂಡು ಇವತ್ತು ಒಂದು ಆಚರಣೆ ಮಾಡ್ತಾರೆ.
ನೀವು ಕ್ರಿಸ್ಮಸ್ಗೆ ಎಂತ ಪ್ರಿಪೇರ್ ಆಗಿದ್ದೀರಾ?
ಕ್ರಿಸ್ಮಸ್ಗೆ ನಮಗೆ ತುಂಬ ಉಂಟು. ಎಂತ ಫಸ್ಟಿಗೆ ನಮಗೆ ಗೇಮ್ಸ್ ಆಡ್ಲಿಕ್ಕಿದೆ, ಡ್ಯಾನ್ಸ್ ಮಾಡ್ಲಿಕ್ಕಿದೆ, ಮತ್ತೆ ಇಲ್ಲೆಲ್ಲ ನೋಡಿ ಆಯ್ತಾ,
ಕುಡಿಲಿಕ್ಕಿದೆ.
ಅದರಲ್ಲಿ ನಾವಿಲ್ಲ, ಬೇರೆಯವರಿದ್ದಾರೆ, ಅವ್ರಿಗೆ ಪ್ರಿಪೇರ್ ಮಾಡಿ ನಾವು ಜಸ್ಟ್ ತೋರಿಸುದು ಮಾತ್ರ ಆಯ್ತಾ ನಾವಿಲ್ಲ ಅದರಲ್ಲಿ.
ತೋರಿಸುದು ನೀವೇ.
ನಿಮ್ ಪ್ರಕಾರ ಕ್ರಿಸ್ಮಸ್ ಅಂದ್ರೆ ಹೇಗಿರ್ಬೇಕು? ನಿಮ್ ಪ್ರಕಾರ
ಕ್ರಿಸ್ಮಸ್ ಅಂದ್ರೆ ನಾವು ಸಣ್ಣದಿಂದ ನೋಡಿದ್ದು ಹೇಗೆ ಅಂತ ಹೇಳಿದ್ರೆ, ಫಸ್ಟ್ಗೆ ನಮ್ಗೆ ಸ್ಕೂಲಲ್ಲೆಲ್ಲ ಪ್ರೋಗ್ರಾಮ್ ಎಲ್ಲ ಮಾಡ್ತಿದ್ರು.
ಹಾ ಹಾ
ಹೇಗೆ ಅಂತ ಹೇಳಿದ್ರೆ ಪ್ರೇಯರ್ಸ್, ಅವ್ರದ್ದು ಕ್ಯಾಥಲಿಕ್ ಪ್ರೇಯರ್ಸ್ ಎಲ್ಲ ಇರ್ತಿತ್ತು.
ಹಾ.
ಮತ್ತೆ ನಮ್ಗೆ ಕಲ್ಚರಲ್, ನಮ್ಗೆ ತುಂಬಾ ಇಷ್ಟ ಆಗ್ತಿತ್ತು ಅಂದ್ರೆ ಕಲ್ಚರಲ್ ಇವೆಂಟ್ಸ್ ಇರ್ತಿತ್ತು. ಮತ್ತೆ ಸಂತ ಕ್ಲಾಸ್ ಮಿಡಲ್ ಅಲ್ಲಿ ಬಂದು ನಮ್ಗೆ ಸರ್ಪ್ರೈಸ್ ಗಿಫ್ಟ್ಸ್ ಎಲ್ಲ ಕೊಡ್ತಿದ್ರು, ಅದೆಲ್ಲ ತುಂಬಾ ಖುಷಿ ಆಗ್ತಿತ್ತು. ಮತ್ತೆ ಈಗ ನೋಡಿದ್ರೆ ಈಗ ನಮ್ದು ದೊಡ್ಡವರ ಪಾರ್ಟಿ, ದೊಡ್ಡ ರೀತಿಯಲ್ಲಿ ಪಾರ್ಟಿ.
ನಿಮ್ದು ಯಾವ್ದಾದ್ರು ಮೆಮೊರಿ ಇದೆಯಾ ಸೆಲೆಬ್ರೇಟ್ ಮಾಡಿದ ಅದಕ್ಕೆ?
ನಮ್ಗೆ ಏನಂತ ಹೇಳಿದ್ರೆ, ನಾನು ಕಲ್ತದ್ದೇ ಕಾನ್ವೆಂಟ್ ಸ್ಕೂಲಲ್ಲಿ. ಹಾಗೆ ಕ್ರಿಸ್ಮಸ್ಗೆ ತುಂಬಾ ಇದು ಕೊಡ್ತಿದ್ರು, ಅಂದ್ರೆ ಇಂಪಾರ್ಟೆನ್ಸ್ ಕೊಡ್ತಿದ್ರು.
ಫೆಬ್ರವರಿ.
ಸೊ ಅಲ್ಲಿ ನಾವು ನಮ್ಗೆ ಸ್ಪೆಷಲ್ ಒಕೇಶನ್ ಅಂತ ಹೇಳಿದ್ರೆ ಕ್ರಿಸ್ಮಸ್. ಕ್ರಿಸ್ಮಸ್ ಅನ್ನಂತೂ ತುಂಬಾ ಚಂದ ಸೆಲೆಬ್ರೇಟ್ ಮಾಡ್ತಾ ಇದ್ರು. ಅದು ನಮಗೆ ತುಂಬಾ ಖುಷಿ ಆಗ್ತದೆ.
ಸೊ ನಿಮ್ಗೆ ಆ ಮೆಮೊರಿ ಈಗ ಸಹ ಬರ್ತದೆ?
ಈಗ ನೆನಪಾಗ್ತಾ ಉಂಟು ಈಗ.
ನೈಸ್.
ಮಿಸ್ ಮಾಡ್ಕೋತಾ ಇದ್ದೀರಾ ಹಳೆ ಮೆಮೊರೀಸ್ ಅನ್ನ?
ತುಂಬಾ ತುಂಬಾ ಸ್ಕೂಲ್ ಡೇಸ್ ಎಲ್ಲ ತುಂಬಾ ನಾವು ಎಂಜಾಯ್ ಮಾಡಿದ್ದೇವೆ ಕ್ರಿಸ್ಮಸ್ ಟೈಮಲ್ಲೆಲ್ಲ. ತುಂಬಾ ನೆನಪಾಗ್ತದೆ.
ನಿಮ್ಮ ಪ್ರಕಾರ ಕ್ರಿಸ್ಮಸ್ ಸೆಲೆಬ್ರೇಟ್ ಹೇಗೆ?
ಕ್ರಿಸ್ಮಸ್ ಸೆಲೆಬ್ರೇಷನ್ ಆಕ್ಚುಲಿ ತುಂಬಾ ಚೆನ್ನಾಗಿ ನಡೀತಾ ಇದೆ ಸ್ಮಾರ್ಟ್ ಲಿಂಕ್ ಅಲ್ಲಿ.
ಹಾ ಹಾ
ಒಂದು ಕ್ರಿಸ್ಮಸ್ ಅಂತಲ್ಲ, ಯಾವ್ದು ಫಂಕ್ಷನ್ ಇರ್ಲಿ, ಲೈಕ್ ಯುಗಾದಿ ಇರ್ಲಿ, ಆಯುಧ ಪೂಜೆ ಆಗಲಿ, ಕ್ರಿಸ್ಮಸ್ ಇರ್ಲಿ, ಲೈಕ್ ಯೂನಿಟಿ ಆಗಿ ಸ್ಮಾರ್ಟ್ ಲಿಂಕ್ ಅವರು ಸೆಲೆಬ್ರೇಟ್ ಮಾಡ್ತಾರೆ.
ಎಲ್ಲ ಜನಾಂಗದವರು ಸೇರಿ ಒಂದು ಯೂನಿಟಿ ಮಾಡ್ತಾರೆ.
ಎಲ್ಲ ಜನ ಯೂನಿಟಿ ಆಗಿ ಸೆಲೆಬ್ರೇಟ್ ಮಾಡ್ತಾರೆ. ಎಲ್ಲರದು ಸಪೋರ್ಟ್ ಇರುತ್ತೆ, ಎಲ್ಲರದು 100% ಎಫರ್ಟ್ ಇರುತ್ತೆ. It will like it's enjoyment and it's a blast.
Last day.
ಆಯ್ತು, ಒಂದು 8-10 ವರ್ಷ ಆಯ್ತು ಸೆಲೆಬ್ರೇಷನ್ ಒಳ್ಳೆ ರೀತಿ ಆಗ್ತದೆ.
ಹಾ, ಎವ್ರಿ ಇಯರ್
ಎಲ್ಲರದ್ದು ಒಂದು ಒಳ್ಳೆ ಸಪೋರ್ಟ್ ಇದೆ. ಎಲ್ಲರೂ ಕೂಡಿ ಎಲ್ಲರೂ ಒಳ್ಳೆ ರೀತಿಯಲ್ಲಿ.
ಎಲ್ಲ ಕೂಡಿ
ಮತ್ತೆ ಇನ್ನು ಕೂಡ ಎಂಟರ್ಟೈನ್ಮೆಂಟ್ ಇನ್ನು ಬರ್ತದೆ.
ಸ್ಟಾರ್ಟ್ ಆಗ್ಲಿಕ್ಕೆ ಉಂಟು ಇನ್ನು ಸಹ ತುಂಬಾ ಎಂಟರ್ಟೈನ್ಮೆಂಟ್.
ಒಬ್ಬೊಬ್ಬರದ್ದು ಪ್ರತಿಭೆಗಳೆಲ್ಲ ಹೊರಗೆ ಬೀಳ್ಲಿದೆ.
ಒಳಗಿರುವ ಪ್ರತಿಭೆಗಳು.
ಎಲ್ಲ ಹೊಸ ಯುವಕರೆಲ್ಲ ಬಂದಿದ್ದಾರೆ. ಹೌದು, ಅವರದ್ದೆಲ್ಲ ಊರದ್ದೆಲ್ಲ ಪ್ರತಿಭೆ ಎಲ್ಲ ನೋಡ್ಲಿಕ್ಕೆ ಬಾಕಿಯವರು.
ಹೌದು, ಇವರೆಲ್ಲ ಹೊಸ ಮುಖಗಳು. ನಾವು ಸಹ ಕಾಯ್ತಾ ಇದ್ದೇವೆ.
ರಡ್ಡ್ ಬತ್ತು ದಾದ ಪಂದ್ ಕೊರ್ಲೆ ಪಾತೆರ.
ಕ್ರಿಸ್ಮಸ್ ಬಗ್ಗೆ ನನ್ನ ಅಭಿಪ್ರಾಯ ಎಷ್ಟು ವರ್ಷ ಮಾಡ್ಕೊಂಡು?
ಕ್ರಿಸ್ಮಸ್ ಎಂಕ್ಲೊಂದು ಒರ್ಂಬ ವರ್ಷ ಮಲ್ತಾಂಡ್, ನನ್ನ ನೈನ್ತ್ ಒರ್ಂಬ ವರ್ಷ ಫಿನಿಶ್ ಆಂಡ್, ನನ್ನ 10ನೇ ವರ್ಷ ಮಲ್ಪೊಡೊಂದುಲ್ಲ.
ಊರಿಲ್ಲಿದೆ
ಓಕೆ, ಅವು ಬಾರಿ ಗ್ರ್ಯಾಂಡ್ ಆವಡೊಂದುಂಡು.
ಈತ್ ಲಾಂಗ್
ನೆಕ್ಸ್ಟ್ ಟೈಮ್ ಹೋಟೆಲ್ ಪೂರ ಮಲ್ತುದು ಸೇರ್ದು ನಿಕ್ಲೆ ಪೂರ ಜನ ಲೆಪಡಾದ್ ಗಟ್ಟಿ ಪರ್ಪ ಜಬಡ ಆವಡೊಂದುಲ್ಲ ಎಂಕುಲು.
ಹಾ ಈಟ್ ಯಾವ ಇಲ್ಲಿ ಕ್ರಿಸ್ಮಸ್ ಕೇಕ್ ತಿನ್ನೋದು. ಮೇರಿ ಕ್ರಿಸ್ಮಸ್ ಪಲ್ಲೆ ಬಾಬಾ. Christmas.
ಅಯ್ಯೋ,
Good good good. Rules ಏನಂತ ಹೇಳಿದ್ರೆ, ಫಸ್ಟ್ ರೌಂಡ್ ಬರ್ತೀರಲ್ವಾ, ಆಂಟಿ ಕ್ಲಾಕ್ ವೈಸ್ ಬರಬಾರ್ದು, ಕ್ಲಾಕ್ ವೈಸ್ ಅಲ್ಲೇ ಹೋಗ್ಬೇಕು. ಯಾರಿಗೆ ಚೇರ್ ಸಿಗುತ್ತೆ ಅವ್ರು ಮಾತ್ರ ನೆಕ್ಸ್ಟ್ ರೌಂಡಿಗೆ ಪಾರ್ಟಿಸಿಪೇಟ್ ಮಾಡ್ಬೇಕು. ಪುಷ್ ಮಾಡಿದವರು ಮತ್ತೆ ಅಲ್ಲಿ ಏನಾದ್ರೂ ಡೋಂಗಿ ಎಲ್ಲ ಮಾಡಿದವರು ಔಟ್, ಆಯ್ತಾ?
ಕಿತಾಪತಿ ಮಾಡಿದವರು.
Shoulder, head, clap, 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 out. Clap, clap, cup,
ಏನಾ ಒಂಜಿಲ ಜನಕ್ಕೆ ಏನ ಆಗಿಲ್ಲ.
ಓಕೆ,
ಗಾಳಿ ತುಂಬಿಸಿ. ಹಾ, ಓಕೆ, ನೀವು ನಾಚಿಕೆ ಮಾಡಬೇಡಿ ಮಾರ್ರೆ, ವಿನ್ ಆಗಬೇಕು. ಇಲ್ಲಿ ಆಪಲ್ ಐಫೋನ್ 16 ಪ್ರೋ ಸಿಗ್ತಾ ಉಂಟು.
ಅಯ್ಯೋ,
Okay, come on, 1, 2, 3. ಹಾ, only four, only four, only four.
ನೋಡಿದ್ರಲ್ವಾ ಗೈಸ್, ಹೇಗೆ ನಾವು ಕ್ರಿಸ್ಮಸ್ ಅನ್ನ ಸೆಲೆಬ್ರೇಟ್ ಮಾಡಿದ್ವಿ, ಹೇಗೆ ನಾವು ಎಂಜಾಯ್ ಮಾಡಿದ್ವಿ ಅಂತ ಹೇಳಿ. ನೀವು ಕೂಡ ಈ ರೀತಿ ಎಂಜಾಯ್ ಮಾಡಿದ್ದೀರಿ ಅಂದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ನಂಗೂ ಖುಷಿ, ಸ್ವಲ್ಪ ಓದಿದಾಗ ನಂಗೂ ಕೂಡ ಮೆಮೊರೀಸ್ ಬರುತ್ತೆ. ಹಾಗೂ ನೀವು ಕೂಡ ನಿಮ್ಮ ಆಫೀಸಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಫ್ಯಾಮಿಲಿ ಜೊತೆ ಈ ರೀತಿ ಸೆಲೆಬ್ರೇಟ್ ಮಾಡಿದೀರಿ ಅಂತ ಹೇಳಿದ್ರೆ ಕಮೆಂಟ್ ಮೂಲಕ ತಪ್ಪದೆ ತಿಳಿಸಿ. ಹಾಗೇನೆ ನಾವಿಲ್ಲಿಗೆ ಈ ವಿಡಿಯೋನ ಕೊನೆಗೊಳಿಸ್ತಾ ಇದ್ದೀವಿ. ಸೊ ಖುಷಿ ಖುಷಿಯಾಗಿರಿ, ಹಾಗೇನೆ ಸೇಫ್ ಆಗಿರಿ, ನಗ್ನಗ್ತಾ ಇರಿ ಅಂತ ಹೇಳ್ತಾ once more wishing you merry Christmas.